ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾವು ಇವತ್ತು ಒಂದು ಸಮುದ್ರದ ಕಡಲ ತೀರದಲ್ಲಿದ್ದೀವಿ. ಇಲ್ಲಿ ನಾನು ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಗೆ ಮತ್ತು ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ ಇದು ಒಂದು ಮೆಸೇಜ್ ಕೊಡೋಣ ಅಂತ ಇಲ್ಲಿ ಬಂದಿದ್ದೀನಿ. ನಮಗೆ ಒಂದು ದುಃಖದ ಸುದ್ದಿ ನಿನ್ನೆ ನಮಗೆ ಬಂದಿತ್ತು. ನಮ್ಮ ಮುಳಬಾಗಿಲು ತಾಲೂಕಿನ ಎಂ ಕೊತ್ತೂರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ 4 ವಿದ್ಯಾರ್ಥಿಗಳು ನಮ್ಮ ಈ ಮುರುಡೇಶ್ವರ ಸಮುದ್ರದ ತೀರದಲ್ಲಿ ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಇದು ಅನಾಹುತ ಆಗಕ್ಕೆ ಕಾರಣಗಳು ಬೇಕಾದಷ್ಟಿದೆ. ತಾವು ನೋಡ್ಬೋದು ಈ ದೃಶ್ಯಗಳು. ಈ ತುಂಬಾನೇ ಡೇಂಜರಸ್ ಇರುತ್ತೆ. ಯಾವುದೇ ಒಂದು ಗೈಡೆನ್ಸ್ ಇಲ್ಲದೆ ಶಾಲಾ ಮಕ್ಕಳಿಗೆ ಇಲ್ಲಿ ಕರೆತಂದು ಅವ್ರಿಗೆ ಆಟ ಆಡೋ ರೀತಿ ಬಿಟ್ಟರೆ ಯಾವ ರೀತಿ ಆಗುತ್ತೆ ಅಂತ ನಾವು ಊಹೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವುದೇ ಶೈಕ್ಷಣಿಕ ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಇಂಥ ಏನು ಬೀಚಸ್ ಇರುತ್ತೆ, ಅಲ್ಲಿ ಶಿಕ್ಷಕರ ಗೈಡೆನ್ಸಲ್ಲಿ ದೂರನೇ ಇದ್ದು ಅವ್ರಿಗೆ ಇದ್ರ ಬಗ್ಗೆ ವಿವರಣೆ ಕೊಡಬೇಕು ವಿನಃ ಅವ್ರಿಗೆ ಸಮುದ್ರದಲ್ಲಿ ಬಿಟ್ಟು ಅವ್ರಿಗೆ ಆಟ ಆಡೋದು ಮತ್ತು ಇದು ಒಂದು ರೀತಿ ಜೀವನದ ಜೊತೆ ಚೆಲ್ಲಾಟ ಆಡುವ ಒಂದು ಪ್ರವಾಸ ಆಗಿರುತ್ತದೆ. ನೋಡ್ಬೋದು ಈ ದೃಶ್ಯಗಳು. ನಾನು ನಿಮಗೆ ಒಂದು ಲೈವ್ ಒಂದು ಈ ಯಾವ ರೀತಿ ಇರುತ್ತೆ ಎಲ್ಲರೂ ನೋಡಿದ್ದೀರಾ. ಆದರೆ ಇದು ನಮಗೆ ನಿನ್ನೆಯ ಸುದ್ದಿ ನಮಗೆ ತುಂಬಾನೇ ಆಘಾತ ತಂದಿತ್ತು. ನಾನು ಯಾವುದೋ ಪ್ರವಾಸದಲ್ಲಿದ್ದೆ, ಒಂದು ಸಮುದ್ರದ ಕಡೆ ಬಂದೆ, ಅಲ್ಲೇ ಇದ್ರ ಬಗ್ಗೆ ಮಾತಾಡೋಣ ಅಂತ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ವಿಶೇಷವಾಗಿ ಯಾವುದೇ ಒಂದು ಸರ್ಕಾರಿ ಶಾಲೆಗಳಾಗಲಿ, ಬೇರೆ ಖಾಸಗಿ ಶಾಲೆಗಳಾಗಲಿ ಮತ್ತು ಯಾರು ಪ್ರೈವೇಟ್ ಮನೆಯಿಂದ ಪೋಷಕರು ಕರ್ಕೊಂಡು ಹೋಗ್ತೀರಾ ಟೂರ್ಗೆ ಅಂತ, ಅಂಥ ಸಂದರ್ಭಗಳಲ್ಲಿ ಈ ಏನು ಟೂರಿಸ್ಟ್ ಸ್ಪಾಟ್ಸ್ ಇರುತ್ತೆ, ಇಲ್ಲಿ ಬೇಕಾಬಿಟ್ಟಿ ಯಾವುದೇ ಅವ್ರಿಗೆ ಅಡಚಣೆಗಳು ಇಲ್ಲದೆ ಮಕ್ಕಳು ಆಟ ಆಡೋಕ್ಕೆ ಹೋಗ್ತಾರೆ ಈ ಸಮುದ್ರದಲ್ಲಿ. ಅಂಥ ಸಂದರ್ಭದಲ್ಲಿ ನೋಡಿ ಇದು ಎಂಥ ಡೇಂಜರಸ್ ಇದು ವೇವ್ಸ್ ಬರುತ್ತೆ ಅಂದರೆ ಅದಕ್ಕೆ ನಾವು ಕಂಟ್ರೋಲಲ್ಲಿ ನಮ್ಮ ಕಂಟ್ರೋಲ್ ಸಿಗಲ್ಲ. ಒಂದು ಸಲ ಏನಾದರೂ ಮಿಸ್ ಆದರೆ ಅಷ್ಟೇ, ಪ್ರಾಣನೇ ಹೋಗುತ್ತೆ ಅಂತ ನಾವು ಈಗಾಗಲೇ ನೋಡಿದ್ದೀವಿ. ಅದಕ್ಕೆ ನಾನು ನಮ್ಮ ಶಿಕ್ಷಕರಲ್ಲಿ ಮತ್ತು ಎಲ್ಲ ಪೋಷಕರಲ್ಲಿ ಮತ್ತು ಮುಳಬಾಗಿಲು ತಾಲೂಕಿನ ಜನತೆಯಲ್ಲಿ ಹಾಗೂ ಶಿಕ್ಷಣ ಇಲಾಖೆಯಲ್ಲಿ ಮನವಿ ಮಾಡ್ತೀನಿ. ಇಂಥ ಶೈಕ್ಷಣಿಕ ಪ್ರವಾಸಗಳಿಗೆ ಹೋಗುವ ಸಂದರ್ಭದಲ್ಲಿ ಕಡ್ಡಾಯವಾಗಿ ಶಿಕ್ಷಣ ಇಲಾಖೆಯ ಪರ್ಮಿಷನ್ ತಗೋಬೇಕು ಮತ್ತು ಪ್ರವಾಸ ಹೋಗುವ ಸ್ಥಳಗಳ ಅಲ್ಲಿ ಮಾಹಿತಿ ಕೊಟ್ಟು ಅವ್ರು ಹೋಗ್ಬೇಕಂತ ಆ ರೀತಿ ಆದೇಶಗಳು ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಈ ಮೂಲಕ ನಾನು ನಿಮ್ಮ ಮುಂದೆ ಈ ಸಂದೇಶವನ್ನು ಕೊಡ್ತಾ ಇದ್ದೀನಿ. Thank you.